ಕರ್ನಾಟಕ ರಾಜ್ಯಕ್ಕೆ ಹೊಂದಿಕೊಂಡಿರುವ ಕೇರಳ ಗಡಿಯಾದಂಥ ಬಾವಲಿಯಲ್ಲಿ, HD ಕೋಟೆ ತಾಲೂಕಿನ ಬಾವಲಿ ಗ್ರಾಮದಲ್ಲಿ ಹಕ್ಕಿ ಜ್ವರಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಕೇರಳ ಭಾಗದಿಂದ ಬರುವ ಕೋಳಿ ಸಾಗಾಣಿಕೆ ವಾಹನ ಮತ್ತು ಮೊಟ್ಟೆ ಸಾಗಾಣಿಕೆ ವಾಹನಗಳಿಗೆ ನಾವು ಸೋಡಿಯಂ ಹೈಪೋಕ್ಲೋರೈಟ್ ಸೊಲ್ಯೂಷನನ್ನು ಸಿಂಪಡಿಸ್ತಾ ಇದ್ದೀವಿ. ಆದ್ದರಿಂದ ಏನಾದರೂ ಕೇರಳ ಭಾಗದಲ್ಲಿ ಹಕ್ಕಿ ಜ್ವರ ಕಾಣಿಸ್ಕೊಂಡಲ್ಲಿ ಕರ್ನಾಟಕ ರಾಜ್ಯಕ್ಕೆ ಬರಬಾರ್ದು ಅಂತೇಳಿ ಅದನ್ನ ಕಂಟ್ರೋಲ್ ಮಾಡೋಕ್ಕೆ ನಾವು ಮೆಜರ್ಸ್ ತಗೊಂಡಿದ್ದೀವಿ. ಆದಾಗ್ಯೂ ಜೊತೆಗೆ RRT ಟೀಮ್ನ ರೆಡಿ ಮಾಡಿಕೊಂಡು ಅದರ ಸಿಬ್ಬಂದಿ ಮತ್ತು ಅಧಿಕಾರಿಯೊಂದಿಗೆ ಆ ಕೆಲಸನ ಕೈಗೊಂಡಿದ್ದೀವಿ. ಅದ್ರ ಜೊತೆಗೆ ಈ ಭಾಗದಲ್ಲಿರುವಂಥ ಕೇರಳಕ್ಕೆ ಹೊಂದಿಕೊಂಡಿರುವಂಥ ಗ್ರಾಮಗಳಲ್ಲಿ ಹಕ್ಕಿ ಜ್ವರದ ಕುರಿತಾಗಿ ಜಾಗೃತಿಯನ್ನು ಮೂಡಿಸಿ, ಯಾವುದೇ ಹಕ್ಕಿ ಅಥವಾ ಪಕ್ಷಿಗಳು ಅಥವಾ ಮನೆಯಲ್ಲಿ ಸಾಕಿರುವ ಕೋಳಿಗಳು ಮರಣ ಹೊಂದಿದರೆ ಅವುಗಳನ್ನ ಇಮಿಡಿಯೇಟಾಗಿ ಆರೋಗ್ಯ ಇಲಾಖೆ ಅಥವಾ ಪಶುಪಾಲನಾ ಇಲಾಖೆ ಅಥವಾ ಫಾರೆಸ್ಟ್ ಇಲಾಖೆಗೆ ತಿಳಿಸ್ಬೇಕು ಅಂತೇಳಿ ಗ್ರಾಮಸ್ಥರಲ್ಲಿ ಕೇಳ್ಕೊಂಡಿದ್ದೀವಿ.